ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಹಿಂದೆ ನಿನ್ನೆ ಒಂದು ವಿಡಿಯೋ ಹಾಕಿದ್ನಲ್ವ, ಈ ಥರ ವರ್ಕ್ ಬಂದಿದೆ, ಕಟಿಂಗ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಅಂತಂದ್ಬಿಟ್ಟು. ಇವತ್ತು ನೋಡ್ತಿರ್ಬೋದು ಈ ರೀತಿ ಥ್ರೆಡ್ ವರ್ಕ್ ಎಲ್ಲ ಬಂದಿದೆ ಅಲ್ವ. ಇದನ್ನು ಕರೆಕ್ಟಾಗಿ ಶೋಲ್ಡ್ರು ಬ್ಯಾಕ್ ಪಾರ್ಟಲ್ಲಿ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ಇದು ಇಂಪಾರ್ಟೆಂಟು ಸ್ನೇಹಿತರೆ. ಇದನ್ನು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಫಸ್ಟ್ ನಾವಿಲ್ಲಿ ನಮಗೆ ಕರೆಕ್ಟಾಗಿ ನಮ್ಮ ಅಳತೆ ಪ್ರಕಾರ ನಮಗೆ ಲೆಂತ್ ಇದೆಯಾ ಇಲ್ಲ ಅಂತ ಚೆಕ್ ಮಾಡ್ಕೋಬೇಕು ನೆಕ್ ಬಂದು. ಯಾಕಂತಂದರೆ ಒಬ್ಬೊಬ್ಬರಿಗೆ ದೊಡ್ಡದಾಗುತ್ತೆ, ಒಬ್ಬರಿಗೆ ಇನ್ನೂ ಕಡಿಮೆ ಅನ್ನಂಗೆ ಆಗುತ್ತೆ. ಕಡಿಮೆ ಅನ್ನಂಗೆ ಆಗೋಕ್ಕಿಂತ ಸ್ವಲ್ಪ ದೊಡ್ಡದೇ ಜಾಸ್ತಿ. ಯಾಕಂದರೆ ಈ ಥರದ್ದು ವರ್ಕ್ ಬಂತು ಅಂದರೆ ದೊಡ್ಡದಾಗೆ ಬರುತ್ತೆ. ಹಾಗಾಗಿ ನಾನು ಒಂದ್ಸಲ ಚೆಕ್ ಮಾಡಿಕೊಂಡೆ, ಕರೆಕ್ಟಾಗಿತ್ತು. ನಮ್ಮ ಒಂದು ಅಳತೆ ಏನಿದೆ ಅಲ್ವ ಅದೇ ಪ್ರಕಾರನೇ ಇತ್ತು. ಅದಕ್ಕೋಸ್ಕರ ಇಲ್ಲಿ ಫಸ್ಟ್ ನಾನು ಲೈನಿಂಗನ್ನು ಕಟ್ ಮಾಡ್ಕೊಂಡ್ಬಿಡ್ತೀನಿ. ಲೈನಿಂಗ್ ಕಟ್ ಮಾಡ್ಕೊಂಡ್ವಿ ಅಂತಂದರೆ ಆರಾಮಾಗಿ ನಮಗೆ ಈಸಿ ಆಗುತ್ತೆ ಕಟ್ ಮಾಡಲಿಕ್ಕೆ. ಅದಕ್ಕೋಸ್ಕರ ಶೋಲ್ಡ್ರ್ ಬಂದುಬಿಟ್ಟು ನಾನು 5 ಇಂಚೇ ತೊಗೊತಾ ಇದ್ದೀನಿ. ಬಟ್ ಅದರ ಪ್ರಕಾರ ಹೋಗಲ್ಲ. ನನಗಿಲ್ಲಿ ನನ್ನ ಒಂದು ಅಳತೆ ಏನಿದೆ ಅಲ್ವಾ ಅದರದ್ದೇ ತೊಗೋಬೇಕು ಯಾವಾಗಲೂ. ಒಬ್ಬೊಬ್ಬರಿಗೆ ಆ ಒಂದು ವರ್ಕು ಸೈಜ್ ಪ್ರಕಾರ ಕರೆಕ್ಟಾಗಿ ಆಗುತ್ತೆ, ಒಬ್ಬೊಬ್ರಿಗೆ ಸೆಟ್ ಆಗಲ್ಲ. ಶೋಲ್ಡ್ರಲ್ಲಿ ಬಂದು ನಾನು ಹೇಳ್ತಾ ಇರೋದು ಒಂದು ಸರಿ ಡೀಪ್ ಜಾಸ್ತಿ ಇರುತ್ತೆ, ಒಂದು ಸರಿ ನೆಕ್ ಜಾಸ್ತಿ ಆಗಲೇ ಇರುತ್ತೆ, ಇಲ್ಲ ಒಂದೊಂದು ಸರಿ ಕಡಿಮೆ ನೆಕ್ಕೆಲ್ಲ ಕೊಟ್ಟಿರ್ತಾರೆ. ಹಾಗಾಗಿ ನೋಡ್ಕೊಂಬಿಟ್ಟು ನಾವು ಅಳತೆ ತೊಗೊಂಡು ಮತ್ತು ನಾವು ಕರೆಕ್ಟಾಗಿ ಮೆಜರ್ಮೆಂಟು ನೋಡಿಕೊಂಡು ತೊಗೊಳೋದಕ್ಕಿಂತ ಆದಷ್ಟು ಅಡ್ಜಸ್ಟ್ ಮಾಡಿ ಹೊಲಿಯೋದು ಇಂಪಾರ್ಟೆಂಟು ಇವಂಥ ಒಂದು ಬ್ಲೌಸ್ ಅನ್ನೋದು. ಈ ರೀತಿ ನೀಟಾಗೆಲ್ಲ 38 ಸುತ್ತಳತೆ ಬ್ಲೌಸ್ ಇದು. ನಾನಿಲ್ಲಿ ಮಾರ್ಕ್ ಮಾಡ್ಕೊಂಡೆ, ಎಲ್ಲನೂ ನೀಟಾಗಿ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಯಾವುದೇ ರೀತಿ ನಾನು ಮಾರ್ಕಿಂಗ್ಗೆ ಹೇಳ್ಕೊಡ್ತಾ ಇಲ್ಲ. ಬಟ್ ಈ ರೀತಿ ವರ್ಕ್ ಬಂದಾಗ ನಾವು ಯಾವ ರೀತಿ ಕಟ್ಟಿಂಗನ್ನು ಮಾಡ್ಕೋಬೇಕು ಅನ್ನೋದೊಂದು ನಾನು ಇಲ್ಲಿ ಹೇಳ್ಕೊಡ್ತಾ ಇರೋದು. ಇಲ್ಲಿ ಫ್ರಂಟು ಬ್ಯಾಕ್ ಎರಡನ್ನೂ ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಸ್ಲೀವ್ಸ್ ಮಾತ್ರ ಏನು ಕಟ್ ಮಾಡ್ಕೊಂಡಿಲ್ಲ, ಮಾಡ್ಕೊತೀನಿ, ಓಕೆನಾ. ಇಲ್ಲಿ ಬ್ಯಾಕ್ ಪಾರ್ಟಲ್ಲಿ ನಾನಿಲ್ಲಿ ನೀಟಾಗಿ ಕಟ್ ಮಾಡಿಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಇಲ್ಲಿ ಮಿಡ್ಲ್ ಸೆಂಟ್ರ್ ಪಾಯಿಂಟ್ ಹಾಕೋಬೇಕಾಗುತ್ತೆ, ಯಾಕಂದರೆ ವರ್ಕಿಗೆ ಕರೆಕ್ಟಾಗಿ ನಮಗೆ ಬ್ಯಾಕಲ್ಲಿ ನೀಟಾಗಿ ಬರಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಸೆಂಟ್ರ್ ಪಾಯಿಂಟು ಮತ್ತು ಶೋಲ್ಡ್ರ್ ಜಾಯಿಂಟ್ ಮಾಡಬೇಕಲ್ವ, ಅಲ್ಲಿ ಕೂಡ ನಾನಿಲ್ಲೊಂದು ನಾಚ್ ಹಾಕ್ಕೊತಾ ಇದ್ದೀನಿ. ಮಿಡ್ಲು ನೀಟಾಗಿ ಫ್ಲವರ್ ಬರಬೇಕು ನಮಗೆ. ಫ್ಲವರ್ ಹೆಂಗೆ ಬಂದಿದೆ ನೋಡಿ, ಅದೇ ರೀತಿ ನಮಗೆ ಮಿಡ್ಲು ಕರೆಕ್ಟಾಗಿ ನೀಟಾಗಿ ಕುಂದಿರಬೇಕು ಅಂದರೆ ಈ ರೀತಿ ನಾಚ್ ಹೊರ್ಕೊಂಡ್ವಿ ಅಂತಂದರೆ ಅದೇ ಪ್ರಕಾರ ನಾವು ಸ್ಟಿಚಿಂಗ್ ಮಾಡಲಿಕ್ಕೆ ಈಸಿ ಆಗುತ್ತೆ, ಓಕೆನಾ. ಇವಾಗ ಚೆಕ್ ಮಾಡ್ಕೊಂಬಿಡೋಣ ಒಂದು ಸರಿ ಹೆಂಗಾಗುತ್ತೆ ಹೆಂಗಿಲ್ಲ ಅಂತಂದ್ಬಿಟ್ಟು ಚೆಕ್ ಮಾಡಿಕೊಂಡು ಒಂದು ಸರಿ ಸ್ಟಿಚಿಂಗ್ ಮಾಡೋದಾದರೆ ಮಾಡ್ಬೋದು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಸ್ಟಿಚಿಂಗ್ ವೀಡಿಯೋ ತೋರಿಸ್ತೀನಿ. ಬಟ್ ಈ ಒಂದು ವೀಡಿಯೋದಲ್ಲಿ ಯಾವುದೇ ರೀತಿ ಸ್ಟಿಚಿಂಗ್ ತೋರಿಸ್ತಾ ಇಲ್ಲ, ಕಟ್ಟಿಂಗ್ ಮಾಡೋದು ಯಾವ ರೀತಿ ಅಂತ ತೋರಿಸ್ತೀನಿ, ಅಷ್ಟು ಬಿಟ್ಟರೆ ಏನಿಲ್ಲ ಸ್ನೇಹಿತರೆ. ಓಕೆ, ಎಲ್ಲ ಲೈನಿಂಗನ್ನು ಮತ್ತು ಫ್ರಂಟ್ ಪಾರ್ಟು ಮತ್ತು ಬ್ಯಾಕ್ ಪಾರ್ಟು ಕ್ರಾಸ್ ಪಟ್ಟಿ ಎಲ್ಲನೂ ಮತ್ತು ಸ್ಲೀವ್ಸು ಎಲ್ಲ ನೋಡಿಕೊಂಡು ಕಟ್ ಮಾಡಿ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ. ಈ ರೀತಿ ಮಾಡೋದ್ರಿಂದ ನಮಗೆ ಲೈನಿಂಗ್ ಕಟ್ ಮಾಡಿಕೊಂಡ್ರೆ ಮೇನ್ ಫ್ಯಾಬ್ರಿಕ್ಕು ಕಟ್ಟಿಂಗ್ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಅದಕ್ಕೋಸ್ಕರ ನಾನು ಎಲ್ಲ ಪಾರ್ಟ್ಸ್ಗಳನ್ನು ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸ್ಲೀವ್ಸು ನೋಡ್ತಾ ಇರ್ಬೋದು, ಸ್ಲೀವ್ಸು ಕಡಿಮೆ ಬರ್ತಾಯಿದೆ. ನನಗಿಲ್ಲಿ ಬಟ್ಟೆನ ಕಂಕಳ ಹತ್ರ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ರೆಡಿ ಬಂದು 9 ಇಂಚು, ನಾನು 10 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಫ್ರಂಟ್ ಕೆಳಗಡೆ ಹಾಫ್ ಇಂಚು, ಮೇಲ್ಗಡೆ ಹಾಫ್ ಇಂಚ್ಗೋಸ್ಕರ 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಡೌನಿಂಗ್ ಬಂದು 3 ಇಂಚ್ ತೊಗೊತಾ ಇದ್ದೀನಿ. ನನಗೆ 3 ಇಂಚು ಬೇಕು. ಬೇಕಂದರೆ ಕಂಪಲ್ಸರಿ ಎಲ್ಲರಿಗೂ 10 ಇಂಚು ನಿಮಗೆ ಸ್ಲೀವ್ಸ್ ಇತ್ತು ಅಂತಂದರೆ ನೀವು 3 ಇಂಚ್ ಡೌನಿಂಗನ್ನು ತೊಗೊಳ್ಳೇಬೇಕಾಗುತ್ತೆ. ಆರ್ಮಲ್ ಫಿಟ್ಟಿಂಗ್ ನೋಡಿದೆ, ಬಟ್ ಬಟ್ಟೆ ಕೂಡ ನಮಗೆ ಶಾರ್ಟೇಜ್ ಬಂತಲ್ವ, ಅದಕ್ಕೋಸ್ಕರ ಬಟ್ಟೆ ನಾನಿಲ್ಲಿ ಆ್ಯಡ್ ಮಾಡಬೇಕು. ಈ ರೀತಿ ಶಾರ್ಟೇಜ್ ಬಂದಾಗ ನಮ್ಮ ಬಟ್ಟೆ ಕಂಕಳ ಹತ್ರ ನಾವು ಕೊಡಲೇಬೇಕಾಗುತ್ತೆ. ಹಂಗಾಗಿ ನಾನಿಲ್ಲಿ ಸ್ವಲ್ಪ ನೋಡಿಕೊಂಡು ಇಲ್ಲಿ ಎಕ್ಸ್ಟ್ರಾ ಏನು ಉಳಿದಿರುತ್ತಲ್ವ, ಮಿಕ್ಕಿರುತ್ತಲ್ಲ ಬಟ್ಟೆ ಎಲ್ಲ ಫ್ರಂಟು ಬ್ಯಾಕೆಲ್ಲ ಕಟ್ ಮಾಡಿ ಉಳಿದಿರುತ್ತೆ ಅಲ್ವ, ಅದನ್ನು ಸ್ವಲ್ಪ ಮೆಜರ್ಮೆಂಟ್ ನೋಡ್ಕೋಬೇಕಾಗತ್ತೆ. ಆ ಕಡೆ ಕರೆಕ್ಟ್ ಕವರ್ ಆಗುತ್ತೆ, ಆ ಕಡೆ ಇಲ್ಲ ಅಂತಂದ್ಬಿಟ್ಟು ಕವರ್ ಆಗೋ ಕಡೆ ನೋಡಿಕೊಂಡು ನಾವಿಲ್ಲಿ ಕಟ್ ಮಾಡಿ ನೀಟಾಗಿ ಎತ್ತಿಟ್ಕೋಬೇಕಾಗತ್ತೆ. 4 ಪೀಸು ಜಾಯಿನ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ 4 ಪೀಸ್ ಕೂಡ ಜಾಯಿನ್ ಮಾಡ್ಕೊತೀನಿ. ಕೆಲವೊಂದು ಸರಿ ಒಂದು ಸ್ಲೀವ್ಸ್ ಕವರ್ ಕರೆಕ್ಟಾಗಿ ಕಟ್ ಮಾಡಿಕೊಂಡು ಇನ್ನು ಮಿಕ್ಕಿದೊಂದು ಸ್ಲೀವ್ಸ್ಗೆ ನಾನು ಜಾಯಿನ್ ಮಾಡ್ಕೊತಾರೆ ಒಬ್ಬೊಬ್ಬರು, ಬಟ್ ಹಂಗೂ ಕೂಡ ಮಾಡ್ಕೋಬೋದು. ಬಟ್ ನಾನು ಇದೇ ರೀತಿ ನಾನು ಮಾಡ್ಕೊಳ್ಳೋದು ಯಾವಾಗಲೂ. ಹಾಗಾಗಿ ಇದು ಮತ್ತು ಉಕ್ಸ್ ಪಟ್ಟಿ ಇಲ್ಲ ಕಾಜಾ ಪಟ್ಟಿ ಎಲ್ಲ ಅದಕ್ಕೂ ಏನಕ್ಕಾದ್ರೂ ಬಂದೇ ಬರುತ್ತೆ ಅಂತಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ಅಂತ ಕ್ರಾಸ್ ಪಟ್ಟಿ ಎಲ್ಲ ನೀಟಾಗಿ ಆಯಿತು. ಇವಾಗ ಮೇನ್ ಫ್ಯಾಬ್ರಿಕನ್ನು ನಾನು ಯಾವ ರೀತಿ ಬ್ಯಾಕಲ್ಲಿ ಕಟ್ ಮಾಡೋದಂತ ತೋರಿಸ್ಕೊಡ್ತೀನಿ. ಫ್ರಂಟು ಬ್ಯಾಕು ಕೂಡ ನಾವು ಈ ಒಂದು ವಿಡಿಯೋದಲ್ಲಿ ತೋರಿಸ್ಬೇಕಾಗುತ್ತೆ. ಇವಾಗ ಈ ರೀತಿ ಕಟ್ ಮಾಡ್ಕೊಂಡಿದ್ದೀವಲ್ಲ ಬ್ಯಾಕಲ್ಲಿ ನೀಟಾಗಿ ಹಾಕೋಬೇಕು. ಫ್ರಂಟಿಗೆ ನಾಚ್ ಹೊಡ್ಕೊಂಡಿದ್ದೀವಲ್ವ ಕರೆಕ್ಟಾಗಿ, ಇದು ಕೂಡ ನಾನು ನಾಚ್ ಹೊಡ್ಕೋಬೇಕಾಗುತ್ತೆ. ಮಿಡ್ಲಲ್ಲಿ ನೀಟಾಗಿ ಮಾರ್ಕ್ ಮಾಡ್ಕೊಂಬಿಟ್ಟು ನಾಚ್ ಹೊಡ್ಕೋಬೇಕು. ನೀಟಾಗಿ ಒಂದು ಡಿಸೈನ್ ಏನಿದೆ ಅಲ್ವಾ, ಆ ಡಿಸೈನ್ಗೆ ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡು ಇಲ್ಲಿದ್ರೆ ಕೈಯಲ್ಲೇ ಗೊತ್ತಾಗ್ಬಿಡುತ್ತೆ ಆಲ್ರೆಡಿ ಡಿಸೈನ್ ಎಲ್ಲಿ ಬಂದಿದೆ ಎಲ್ಲಿದೆ ಅಂತ ಗೊತ್ತಾಗ್ಬಿಡುತ್ತೆ. ಇವಾಗ ಆ ರೀತಿ ನೋಡ್ಕೊಂಡ್ಬಿಟ್ಟು ನಾವು ಒಂದು ನಾಚ್ ಹೊಡ್ಕೋಬೇಕಾಗತ್ತೆ ಸ್ನೇಹಿತರೆ. ಇದು ಕಂಪಲ್ಸರಿ ಎಲ್ಲರಿಗೂ ಗೊತ್ತಿರಲೇಬೇಕು. ಈ ರೀತಿ ಡಿಸೈನ್ ಬ್ಲೌಸು ಯಾರಾದರೂ ಕಸ್ಟಮರ್ ತಂದು ಕೊಟ್ಟಾಗ ನಮಗೆ ಇದೇ ರೀತಿ ಇದೇ ಟಿಪ್ಸ್ಗಳನ್ನು ಮಾಡ್ಕೋಬೇಕು. ಮಿಡ್ಲಲ್ಲಿ ನಾನು ನಾಚ್ ಹೊಡ್ಕೊಂಡೆ ಮತ್ತು ಮಾರ್ಕ್ ಕೂಡ ಮಾಡ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ನೋಡಿಕೊಂಡು ಮಿಡ್ಲಲ್ಲಿ ನಾನು ಲೈನಿಂಗ್ ಬಟ್ಟೆ ಮೇಲೆ ನಾನು ಅದು ನಾಚ್ ಹೊಡ್ಕೊಂಡಿದ್ದೆ ಅಲ್ವ, ಆ ನಾಚಿಗೂ ಮತ್ತು ಮೇನ್ ಫ್ಯಾಬ್ರಿಕ್ ನಾಚಿಗೂ ನೀಟಾಗಿ ಹಾಕ್ಕೋಬೇಕಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ನೀಟಾಗಿ ಹಾಕ್ಕೊಂಡಿದ್ದೀನಿ. ಇವಾಗ ನಮಗಿಲ್ಲಿ ಸೈಡಲ್ಲಿ ಸ್ವಲ್ಪ ಸಾಲ್ಟೇಜ್ ಬರ್ತಾ ಇದೆ, ನೋಡ್ತಾ ಇರ್ಬೋದು. ಒಂದು ಕಡೆ ಕವರ್ ಆಗುತ್ತೆ, ಇನ್ನೊಂದು ಕಡೆ ನನಗೆ ಕವರ್ ಆಗಲ್ಲ. ಅದಕ್ಕೆ ನಾನು ಅಲ್ಲಿ ಬಟ್ಟೆ ಏನು ಮಾಡಬೇಕಂದ್ರೆ ಆ್ಯಡ್ ಮಾಡಬೇಕು. ಅಷ್ಟು ಬಟ್ಟೆ ಸಾಲ್ಟೇಜ್ ಬರ್ತಾಯಿದೆ, ನಾವು ಎಕ್ಸ್ಟ್ರಾ ಬಟ್ಟೆನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಇದು ಮೇನ್ ಇಂಪಾರ್ಟೆಂಟ್. ಬ್ಯಾಕಲ್ಲಿ ನಮಗೆ ನೆಕ್ಕು ನೀಟಾಗಿ ಬರಬೇಕು, ಫಿನಿಶಿಂಗ್ ಬರಬೇಕು, ಡಿಸೈನ್ ಎಲ್ಲ ಚೆನ್ನಾಗಿ ಬರಬೇಕು ಅಂತಂದರೆ ಇದೇ ರೀತಿ ಫಾಲ್ಸ್ಲೇಬೇಕು ನೀವು. ಸುಮ್ಮನೆ ಹೆಂಗೆ ಬೇಕಾದಂಗೆ ಸ್ಟಿಚ್ ಮಾಡೋದಲ್ಲ, ಕಟಿಂಗ್ ಮಾಡೋದಲ್ಲ. ಇದು ನಮಗೆ ಶಾರ್ಟೇಜ್ ಬರ್ತಾ ಇದೆಯಲ್ವ, ಅದನ್ನು ನೋಡ್ಕೋಬೇಕು. ಈ ರೀತಿ ಮಿಡ್ಲಲ್ಲಿ ಹಾಕ್ಕೋಬೇಕು ನೀಟಾಗಿ. ಇನ್ನೊಂದು ಸರಿ ನೀಟಾಗಿ ಹಾಕ್ಕೊಂಡು ಒಂದು ಸರಿ ಬಿಟ್ಟು ಎರಡು ಸರಿ ಲೇಟ್ ಆದರೂ ಚಿಂತೆ ಇಲ್ಲ ಸ್ನೇಹಿತರೆ, ನೀವು ಇದನ್ನು ಮಾತ್ರ ಕಂಪಲ್ಸರಿ ಪಾಲಿಸಲೇಬೇಕಾಗುತ್ತೆ. ಈ ರೀತಿ ಮಾರ್ಕ್ ಮಾಡಿಕೊಂಡು ಈ ರೀತಿ ಕಟ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ನಮಗೆ ಡಿಸೈನ್ ಅನ್ನೋದು ಸಿಗುತ್ತೆ. ನೋಡ್ಕೋಬೇಕು, ಒಂಚೂರು ಬಟ್ಟೆ ನೀವು ಅಳ್ಳಾಡಿಸ್ಬಾರ್ದು. ನಿಮ್ಗೆ ಏನಾದರೂ ಅಷ್ಟೊಂದು ಅಭ್ಯಾಸ ಇಲ್ಲ ಅಂತಂದರೆ ಒಂಚೂರಾದರೂ ನೀವು ಒಂದಾದರೂ ಗುಂಡಿನಾದರೂ ಮಿಡ್ಲಲ್ಲಿ ಹಾಕ್ಕೊಂಡು ನೀವು ಕಟಿಂಗ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ.
ನೋಡ್ತಾ ಇರ್ಬೋದು, ಈ ರೀತಿ ಕಟ್ಟಿಂಗನ್ನು ಮಾಡ್ಕೊಂಡಿದ್ದೀನಿ. ಅಲ್ಲಿ ಬಟ್ಟೆ ಸಾಲ್ಟೇಜ್ ಬರ್ತಾ ಇದೆಯಲ್ವ, ನಮಗೆ ಬಟ್ಟೆನ ಆ್ಯಡ್ ಮಾಡ್ಕೊತೀನಿ. ಸ್ಟಿಚಿಂಗ್ ಮಾಡಬೇಕಾದ್ರೆ ನಾನು ಅಲ್ಲಿ ಆ್ಯಡ್ ಮಾಡ್ಕೊತೀನಿ, ಏನೂ ತೊಂದರೆ ಇಲ್ಲ. ಅದು ಫಿಟ್ಟಿಂಗ್ ಸೈಡ್ ಫಿಟ್ಟಿಂಗ್ ಮಾಡುವಾಗ ಒಳಗಡೆ ಹೋಗುತ್ತೆ, ಅಷ್ಟು ಬಟ್ಟೆ ನಮಗೆ ಒಳಗಡೆ ಹೋಗುತ್ತೆ, ರೆಡಿ ಮಾತ್ರ ಅಲ್ಲಿ ಸಿಗುತ್ತೆ ನಮಗೆ. ನೋಡ್ತಾ ಇರ್ಬೋದು, ಇದು ಕರೆಕ್ಟಾಗಿದೆ. ಒಂದು ಸೈಡ್ ಮಾತ್ರ ನನಗೆ ಸಾಲ್ಟೇಜ್ ಅನ್ನೋದು ಬರ್ತಾ ಇದೆ. ಇವಾಗ ನಾನು ನೋಡ್ಕೊಂಬಿಟ್ಟು ಎಷ್ಟು ಬೇಕಾಗುತ್ತೆ ಅಷ್ಟು ಬಟ್ಟೆನ ಕೊಟ್ಕೊತೀನಿ. ನೋಡುತ್ತಿರುವ ಬ್ಯಾಕಲ್ಲಿ ಯಾವ ರೀತಿ ಕಟ್ಟಿಂಗನ್ನು ಮಾಡಿದ್ರು ಯಾವ ರೀತಿ ಬರುತ್ತೆ ಅಂತಂದ್ಬಿಟ್ಟು. ಇವಾಗ ಬ್ಯಾಕ್ ಪಾರ್ಟು ಕರೆಕ್ಟಾಗಿ ರೆಡಿ ಬಂತು. ಇಲ್ಲಿ ಸ್ಲೀವ್ಸ್ ಕೂಡ ನೋಡ್ತಾ ಇರ್ಬೋದು, ಸ್ಲೀವ್ಸು ಹೆಂಗೆ ಬರುತ್ತೆ ಅಂತ ನೋಡ್ಕೊಳ್ಳೋಣ. ಇಲ್ಲಿ ಡಿಸೈನ್ ಕರೆಕ್ಟಾಗಿದೆ, ಏನೂ ವ್ಯತ್ಯಾಸ ಇಲ್ಲ. ಬಟ್ ಕೆಳಗಡೆ ಸ್ವಲ್ಪ ಲೆಂತ್ ಬೇಕಾಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಬಟ್ಟೆ ಕೆಳಗಡೆ ಅದೇನು ಪ್ಲೇನ್ ಬಟ್ಟೆ ಇದೆ ಅಲ್ವಾ, ಅದನ್ನು ನೋಡಿಕೊಂಡು ಮಾಡ್ಕೋಬೇಕಾಗತ್ತೆ. ಪಿಕಾಕ್ ಅಷ್ಟೇ ಆದರೂ ಕೂಡ ಅಷ್ಟೇ, ನೀವು ಪಿಕಾಕು ಎಲ್ಲಿ ಬರುತ್ತೆ ನೋಡಿಕೊಂಡು ಮಿಡ್ಲಲ್ಲಿ ಕರೆಕ್ಟಾಗಿ ನೋಡಿಕೊಂಡು ಈ ಪಿಕಾಕ್ಗೆ ನಾವು ಡಿಸೈನನ್ನು ಮಿಡ್ಲಿಗೆ ಬರೋ ಹಂಗೆ ನಾವು ಸ್ಟಿಚಿಂಗನ್ನು ಮಾಡಬೇಕಾಗತ್ತೆ, ಮತ್ತು ಕಟಿಂಗ್ ಕೂಡ ಮಾಡಬೇಕಾಗತ್ತೆ. ಇವಾಗ ಇಷ್ಟನ್ನು ನನಗೆ ಅಲ್ಲಿ ಬಟ್ಟೆ ಸಾಲ್ಟೇಜ್ ಬರ್ತಾ ಇದೆ ಲೈನಿಂಗ್ ಪೀಸ್ಗೆ, ಬಟ್ ಮೇನ್ ಫ್ಯಾಬ್ರಿಕ್ ಮಾತ್ರ ಸಾಲ್ಟೇಜ್ ಬರ್ತಿಲ್ಲ. ನೀಟಾಗಿ ಆಗುತ್ತೆ, ಕರೆಕ್ಟಾಗಿ ಆಗುತ್ತೆ, ಏನೂ ತೊಂದರೆ ಇಲ್ಲ. ಹಂಗಾಗಿ ನಾನಲ್ಲಿ ಹಾಗೆ ಕಟ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಎಕ್ಸ್ಟ್ರಾ ಬಟ್ಟೆ ಕರೆಕ್ಟಾಗಿ ಕೊಟ್ಟಿದ್ದೇನೆ ಮೇನ್ ಫ್ಯಾಬ್ರಿಕ್ಕು, ಬಟ್ ಲೈನಿಂಗ್ ಮಾತ್ರ ನಮಗೆ ಸಾಲ್ಟೇಜ್ ಅನ್ನೋದು ಬರ್ತಾ ಇದೆ. ಇದು ಸ್ಲೀವ್ಸ್ ಕಟ್ಟಿಂಗು ಸ್ನೇಹಿತರೆ, ನೋಡಿದ್ರಲ್ವ ಯಾವ ರೀತಿ ಮಾಡೋದು ಅಂತಂದ್ಬಿಟ್ಟು. ಇದಾದರೂ ಅಷ್ಟೇ ಮಿಡ್ಲಲ್ಲಿ ಕರೆಕ್ಟಾಗಿ ನಮಗೆ ಬರಬೇಕು, ಎರಡೂ ಪಿಕಾಕು ಮಿಡ್ಲಲ್ಲಿ ಬರಬೇಕು. ನಾನಿಲ್ಲಿ ಒಂದೊಂದೇ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಎರಡು ವಿಡಿಯೋ ಮಾಡಿಲ್ಲ ಅಂತಂದರೆ ಎರಡೂ ನೀಟಾಗಿ ಹಾಕ್ಕೊಂಡು ನಾನು ಕಟಿಂಗನ್ನು ಮಾಡ್ತಾಯಿದ್ದೆ. ಬಟ್ ಇಲ್ಲಿ ವೀಡಿಯೋಗೋಸ್ಕರ ನಿಮಗೆ ಸ್ವಲ್ಪ ಬಿಗಿನರ್ಸ್ಗಳಿಗೆ ಗೊತ್ತಾಗಲ್ಲ ಅನ್ನೋದಕ್ಕೋಸ್ಕರ ನಾನು ಇಲ್ಲಿ ಒಂದೊಂದೇ ಸ್ಲೀವ್ಸನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಒಂದೊಂದೇ ಮಾಡೋದ್ರಿಂದ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಅದು ಬೆಸ್ಟ್ ಅದು ಹೇಳ್ಬೇಕಂದ್ರೆ. ಬಟ್ ಇಲ್ಲಿ ಎರಡು ಸೇರಿ ಮಾಡೋದ್ರಿಂದ ಸ್ವಲ್ಪ ಆಚೆ ಈಚೆ ಹೋಗೋ ಸಾಧ್ಯತೆಗಳು ಇರುತ್ತೆ, ಬಟ್ ಹೋಗಲ್ಲ, ಅದು ಭಯ ಅನ್ನೋದು ಇರುತ್ತೆ. ಅದಕ್ಕೋಸ್ಕರ ಲೈನಿಂಗಿಗೆ ಬಟ್ಟೆ ಕೂಡ ನಾನು ಕಟ್ ಮಾಡ್ಕೊಂಡಿದ್ದೀನಿ ಆ ಸ್ಲೀವ್ಸ್ಗೆ. ನೋಡ್ತಾ ಇರ್ಬೋದು, ಈ ರೀತಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಸ್ಲೀವ್ಸ್ ಆಯಿತು, ಬ್ಯಾಕ್ ಪಾರ್ಟ್ ಆಯಿತು. ಇವಾಗ ನಮಗೆ ಫ್ರಂಟಲ್ಲಿ ಅದು ಕೂಡ ಇಂಪಾರ್ಟೆಂಟು, ಅದನ್ನು ಯಾವ ರೀತಿ ಕಟ್ ಮಾಡೋದಂತ ನೋಡ್ಕೊಂಬರೋಣ.
ಈ ರೀತಿ ಬಟ್ಟೆ ಹಾಕ್ಕೊಂಡು ನಾವು ಫ್ರಂಟಿಗೆಲ್ಲ ನೀಟಾಗಿ ನಮಗೆ ಕರೆಕ್ಟಾಗಿ ಬರೋ ರೀತಿ ಈ ಶೇಪ್ ಏನಿದೆ ಅಲ್ವಾ, ಅದನ್ನು ನಮಗೆ ಕರೆಕ್ಟಾಗಿ ಬರಬೇಕು. ಜೊತೆಗೆ ನಾವು ಅಡ್ಜಸ್ಟ್ಮೆಂಟ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ಇಲ್ಲಿ ಈ ರೀತಿ ಹಾಕ್ಕೋಬೇಕಾಗುತ್ತೆ, ನಮಗೆ ಕ್ರಾಸಾಗಿ ಬರುತ್ತೆ. ಬಟ್ ಎರಡೂ ಸೈಡು ನಮಗೆ ಸಿಗಬೇಕಲ್ವ, ಒಂದು ಸೈಡ್ ಅಲ್ವಾ, ಅಲ್ಲ ಎರಡು ಸೈಡು ಸಿಗಬೇಕಲ್ವ. ಹಾಗಾಗಿ ನಾನಿಲ್ಲಿ ಎರಡು ಸೈಡ್ ಕೂಡ ಫ್ರಂಟಲ್ಲಿ ಇದ್ದೇ ಬಟ್ಟೆಲೇ ನಾನು ಅಡ್ಜಸ್ಟ್ಮೆಂಟ್ ಮಾಡ್ತೀನಿ. ಅದು ಯಾವ ರೀತಿ ಅಂತ ನೋಡ್ಕೊಂಬನ್ನಿ. ಇದು ವರ್ಕು ಇನ್ನೂ ಸ್ವಲ್ಪ ಇತ್ತತ್ತೆ ಕೊಟ್ಟಿದ್ದರೆ ನನಗೆ ಇನ್ನೂ ಸ್ವಲ್ಪ ಬಟ್ಟೆ ಕೂಡ ಆರಾಮಾಗಿ ಆಗ್ತಿತ್ತು. ಬಟ್ ವರ್ಕ್ ಮಾತ್ರ ಮಿಡ್ಲಲ್ಲಿ ಕೊಟ್ಬಿಟ್ಟಿದ್ದಾನೆ. ಈ ಕಡೆ ಎಕ್ಸ್ಟ್ರಾ ಬಟ್ಟೆ ಉಳಿಯುತ್ತೆ, ನೋಡ್ತಾ ಇರ್ಬೋದು ಯಾವ ರೀತಿ ಉಳಿದಿದೆ ಅಂತಂದ್ಬಿಟ್ಟು. ಈ ಕಡೆ ಸೈಡ್ ಉಳಿಯೋ ಬದಲು ವರ್ಕು ಈ ಕಡೆ ಸೈಡ್ ಸ್ವಲ್ಪ ಇನ್ನು ಮುಂದಕ್ಕೆ ಕೊಟ್ಟಿದ್ದರೆ ನನಗಿಲ್ಲಿ ಫ್ರಂಟಲ್ಲಿ ಮಾಡಲಿಕ್ಕೆ ತುಂಬ ಈಸಿ ಆಗ್ತಿತ್ತು. ಬಟ್ ನನಗೆ ಸಿಗ್ತಿರೋದು ಒಂದೇ ಪೀಸು, ಬಟ್ ಎರಡು ಪೀಸ್ ಬೇಕಲ್ವ, ಅದು ಯಾವ ರೀತಿ ಅಂತ ನೋಡ್ಕೊಂಡು ಬನ್ನಿ ನೀವು ಕೂಡ. ಹೆಂಗೆ ಈ ಥರ ಬಟ್ಟೆ ಕೊಟ್ಟಾಗ ನಾವು ಯಾವ ರೀತಿ ಅಡ್ಜಸ್ಟ್ ಮಾಡಿ ಹೊಲಿಬೇಕು ಅನ್ನೋದು ಅದು ಟೈಲರ್ಗಳಿಗೆ ಗೊತ್ತೇ ಇರಲೇಬೇಕು ಸ್ನೇಹಿತರೆ. ನಿಜವಾಗ್ಲೂ ಬಟ್ಟೆ ಮಾತ್ರ ಒಂಚೂರು ಕೂಡ ವೇಸ್ಟ್ ಮಾಡಬೇಡಿ. ಕರೆಕ್ಟಾಗಿ ಲೈನಿಂಗ್ ಪ್ರಕಾರ ನೀವು ಕಟ್ ಮಾಡೋದ್ರಿಂದ ಬಟ್ಟೆ ಕೂಡ ಆ್ಯಡ್ ಆಗುತ್ತೆ ನಮಗೆ. ಎಕ್ಸ್ಟ್ರಾ ಇದ್ದರೆ ಓಕೆ, ಬಟ್ ಈ ಥರ ಶಾರ್ಟೇಜ್ ಬಂದಾಗ ನಮಗೆ ಬಟ್ಟೆನ ನೋಡ್ಕೊಂಬಿಟ್ಟು ನೀವು ಕಟ್ ಮಾಡ್ಕೋಬೇಕಾಗತ್ತೆ. ಹೆಂಗೆ ಬೇಕಾದ್ರೆ ಹಂಗೆ ಕಟ್ ಮಾಡೋದಲ್ಲ. ಇವಾಗ ಒಂದು ಸೈಡ್ ಸಿಕ್ತು, ಮತ್ತು ಇನ್ನೊಂದು ಸೈಡ್ ಕೂಡ ನಮಗೆ ತೊಗೋಬೇಕಲ್ವ, ಆವಾಗ ಕೂಡ ನೋಡ್ಕೊಂಬನ್ನಿ. ಇವಾಗ ಅದರಲ್ಲೇ ನನಗೆ ಇನ್ನೊಂದು ಸೈಡು ಮಾಡ್ಕೋಬೇಕು. ನೋಡ್ತಾ ಇರ್ಬೋದು ಯಾವ ರೀತಿ ಆಗ್ತಾಯಿದೆ ಅಂತಂದ್ಬಿಟ್ಟು. ಒಂಚೂರು ನನಗೆ ಲಾಸ್ಟಲ್ಲಿ ಸ್ವಲ್ಪ ಉಳಿಯುತ್ತೆ, ನೋಡ್ತಿರ್ಬೋದು. ಅದು ಸೈಡ್ ಫಿಟ್ಟಿಂಗ್ ಮಾಡುವಾಗ ಹೋಗುತ್ತೆ, ಏನು ತೊಂದರೆ ಏನಿಲ್ಲ. ಬಟ್ ಪೂರ್ತಿ ಆದರೆ ಕಷ್ಟ, ಮತ್ತು ಪ್ಯಾಚ್ ಹಾಕೋಬೇಕಾಗುತ್ತೆ ನಾವು ಬಟ್ಟೆನ. ಹಂಗಾಗಿ ಸ್ವಲ್ಪ ತೊಂದರೆ ಆಗುತ್ತೆ. ತೊಂದರೆ ಅನ್ನೋದಕ್ಕಿಂತ ಅಷ್ಟೊಂದು ಚೆನ್ನಾಗಿ ಬರೋಲ್ಲ, ಫಿನಿಶಿಂಗ್ ಬರೋಲ್ಲ ಪ್ಯಾಚ್ ಹಾಕಿದ್ರಿಂದ. ಅದಕ್ಕೋಸ್ಕರ ವರ್ಕು ಮಾಡೋದು ಸ್ವಲ್ಪ ನೋಡ್ಕೊಂಬಿಟ್ಟು ಮಾಡಿದರೆ, ಬಟ್ ನನಗೆ ಇಲ್ಲಿ ಕಟಿಂಗ್ ಮಾಡಲಿಕ್ಕೆ ತುಂಬ ಈಸಿ ಆಗ್ತಿತ್ತು. ಬಟ್ ಪರವಾಗಿಲ್ಲ, ಸಿಕ್ತು, ಬಟ್ಟೆನು ಸಿಕ್ತು. ಇದು ಫ್ರಂಟು ಮತ್ತು ಬ್ಯಾಕು ನನಗೆ ಎರಡೂ ಕರೆಕ್ಟಾಗಿ ಸಿಕ್ತು. ನೋಡಿದ್ರಲ್ವ ಯಾವ ರೀತಿ ಅಡ್ಜಸ್ಟ್ಮೆಂಟ್ ಮಾಡಿ ನಾವು ಸ್ಟಿಚಿಂಗ್ ಮಾಡೋದ್ರಿಂದ ತುಂಬ ಯೂಸ್ಫುಲ್ ಆಗುತ್ತೆ. ಮತ್ತು ನಮಗೆ ಬ್ಲೌಸನ್ನು ರೆಡಿ ಮಾಡ್ಬೋದು. ಕ್ರಾಸ್ ಪಟ್ಟಿನ ನಾನು ಇಲ್ಲಿ ಒಂದು ಸೈಡ್ ನೋಡ್ಕೊಂಡು ನೋಡಿಕೊಂಡು ನಾನು ಕಟ್ ಮಾಡ್ತಾಯಿದ್ದೀನಿ. ಅದು ಕೂಡ ನಮಗೆ ನೀಟಾಗಿ ಬರಬೇಕಲ್ವ, ಬಟ್ಟೆ ನೋಡಿಕೊಂಡು ಮಾಡ್ಕೋಬೇಕಾಗುತ್ತೆ. ಬಟ್ ನಾನಲ್ಲಿ ಮೇಲ್ಗಡೆ ಯಾವ ರೀತಿ ಕ್ರಾಸಾಗಿ ಕಟ್ ಮಾಡ್ಕೊಂಡೆ, ಯಾಕೆ ಕ್ರಾಸಾಗಿ ಕಟ್ ಮಾಡ್ಕೊಂಡೆ ಅಂತಂದರೆ ನಮಗೆ ಡೋರಿ ಮಾಡಲಿಕ್ಕೆ ಬಟ್ಟೆ ಬೇಕು, ಅದನ್ನು ಕೂಡ ನಾನು ಅಲ್ಲಿ ಇದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಅದು ಡೋರಿ ಮಾಡಲಿಕ್ಕೆ ಇರಲಿ ಅಂತಂದ್ಬಿಟ್ಟು ಎರಡು ಡೋರಿ ಆಗುತ್ತೆ ಆರಾಮಾಗಿ. ಇದು ಲೈನಿಂಗ್ ಇಟ್ಬಿಟ್ಟು ಇನ್ನೊಂದು ನನಗಿಲ್ಲಿ ಕ್ರಾಸ್ ಪಟ್ಟಿ ಕೂಡ ನಾನು ಜಾಯಿಂಟ್ ಮಾಡ್ಕೊತೀನಿ, ನೋಡ್ತಾ ಇರ್ಬೋದು. ಓಕೆ, ನೋಡಿದ್ರಲ್ವ ಸ್ನೇಹಿತರೆ, ಈ ರೀತಿ ಡಿಸೈನ್ ಬಂದಾಗ ನಾವು ಯಾವ ರೀತಿ ಕಟಿಂಗನ್ನು ಮಾಡಬೇಕು ಅಂತಂದ್ಬಿಟ್ಟು ಇದೇ ರೀತಿ ನೀವು ಕೂಡ ಪಾಲಿಸ್ಬೋದು. ನೀವು ಕೂಡ ಇದೇ ರೀತಿ ಕಟಿಂಗನ್ನು ಮಾಡ್ಕೋಬೋದು, ಕಲ್ತ್ಕೋಬೋದು ಆರಾಮಾಗಿ. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಯಾರಿಗೆಲ್ಲ ಯೂಸ್ಫುಲ್ ಆಯಿತು ಹಾಗೆ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ಲೈಕೇ ಕೊಡ್ತಿಲ್ಲ ಸ್ನೇಹಿತರೆ, ಲೈಕ್ ಕೊಡಿ ಪ್ಲೀಸ್. ನೀವು ಕೂಡ ಲೈಕಿಂದ ಸ್ವಲ್ಪ ಸುಮಾರು ಜನಕ್ಕೆ ರೀಚ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ನಾನು ಲೈಕ್ ಕೊಡಿ ಅಂತ ಕೇಳ್ತಾ ಇರೋದು ಅಷ್ಟೇ. ಈ ರೀತಿ ತೊಂದರೆ ಸುಮಾರು ಟೈಲರ್ಗಳಿಗೆ, ಬಿಗಿನರ್ಸ್ಗಳಿಗೆ ಗೊತ್ತಿರಲ್ಲ, ತೊಂದರೆ ಆಗ್ತಾನೆ ಇರುತ್ತೆ, ಬಟ್ ಗೊತ್ತಿರಲ್ಲ. ನೀವು ಒಂದು ಕೂಡ ಲೈಕಿಂದ ನಮಗೆ ಇನ್ನೊಬ್ರಿಗೆ ರೀಚ್ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ನಾನಿಲ್ಲಿ ಹೇಳ್ತಾ ಇರೋದು. ನನಗೆ ಕ್ರಾಸ್ ಪಟ್ಟಿ ಕರೆಕ್ಟಾಗಿ ಸಿಕ್ತು, ಅಡ್ಜಸ್ಟ್ಮೆಂಟ್ ಆಯಿತು. ಯಾಕಂದರೆ ಅಲ್ಲಿ ಟಕ್ಸಿ ಬರುತ್ತೆ ಅಲ್ವ ಫ್ರಂಟಲ್ಲಿ, ಆರಾಮಾಗಿ ಆಗುತ್ತೆ. Okay, thank you for watching ಸ್ನೇಹಿತರೆ. ನೋಡ್ತಿರೋದು front part, back part, sleeves ಮತ್ತು ಕ್ರಾಸ್ ಪಟ್ಟಿ ಎಲ್ಲನೂ ನೀಟಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಸ್ಟಿಚಿಂಗ್ ಮಾಡಿದ್ರೆ ಕಂಪ್ಲೀಟಾಗಿ ಬ್ಲೌಸ್ ಅನ್ನೋದು ಆರಾಮಾಗಿ ಆಗುತ್ತೆ. ಸ್ಟಿಚಿಂಗ್ ವಿಡಿಯೋ ಕೂಡ ಬರ್ತಾ ಇದೆ, ನೋಡ್ಕೊಂಡು ಬನ್ನಿ ನೆಕ್ಸ್ಟ್ ವಿಡಿಯೋದಲ್ಲಿ, ಓಕೆನಾ. ಇದನ್ನು ಬಟ್ಟೆ ಯಾವುದೇ ರೀತಿ ವೇಸ್ಟ್ ಬಟ್ಟೆ ಹಾಗೆ ಬಿಡಬಾರ್ದು ವೇಸ್ಟು ಅಂತ, ಬಟ್ ಯೂಸ್ ಆಗುತ್ತೆ ಸ್ನೇಹಿತರೆ, ಹಾಗೆ ಇಟ್ಕೊಳ್ಳಿ. ಬ್ಲೌಸ್ ಆಗತ್ತನೂ ಯಾವುದೇ ರೀತಿ ಬಿಸ.